ಓಂ ಗಂಗಣಪತೇ ನಮಃ. ಎಲ್ಲರಿಗೂ ನಮಸ್ಕಾರ. ಇಂದಿನ ಈ ವಿಡಿಯೋದಲ್ಲಿ ಷೋಡಶ ಸಂಸ್ಕಾರಗಳು ಇದರ ಬಗ್ಗೆ ಮಾತಾಡಲಿಕ್ಕಿದ್ದೇವೆ. ಧಾರ್ಮಿಕ ಕ್ರಿಯೆಗಳನ್ನು ಶ್ರದ್ಧೆಯಿಂದ ಆಚರಿಸಿದಾಗ ಆದಷ್ಟು ಹೆಚ್ಚು ಫಲವನ್ನು ಪಡೆಯಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ದರಿಂದ ಆ ಧಾರ್ಮಿಕ ಕ್ರಿಯೆಗಳ ಬಗ್ಗೆ ಅರಿವು ಹೆಚ್ಚಾದ ಹಾಗೆ ನಮಗೆ ನಂಬಿಕೆ ಹಾಗೂ ಜೊತೆಗೆ ಶ್ರದ್ಧೆ ಕೂಡ ಬರುತ್ತೆ. ನಮ್ಮ ಋಷಿ ಮುನಿಗಳ ಮುಖಾಂತರ ನಿರೂಪಿತವಾದ ಸಂಸ್ಕಾರಗಳು ಮನುಷ್ಯನ ಮಾತು, ಮನಸ್ಸು ಮತ್ತು ಶರೀರವನ್ನು ಶು ಪರಿಶುದ್ಧಗೊಳಿಸಿ ಅವನ ವ್ಯಕ್ತಿತ್ವವನ್ನು ವಿಕಾಸಗೊಳಿಸುವಂತಹ ಪ್ರಕ್ರಿಯೆಗಳು. ಈ ಮೂಲಕ ಲೋಕಪ್ರಸಿದ್ಧವಾದ ಷೋಡಶ ಸಂಸ್ಕಾರಗಳು ಇವರ ಇವುಗಳ ಬಗ್ಗೆ ಮಾತಾಡೋಣ, ಉಲ್ಲೇಖ ಮಾಡಲಿಕ್ಕಿದ್ದೇವೆ. ನಮ್ಮ ಸಮಾಜ ಶಕ್ತಿಶಾಲಿಯಾಗಲು ನಮ್ಮ ಪೂರ್ವಜರು ಏನೆಲ್ಲ ಮಾಹಿತಿ ನೀಡಿದ್ದಾರೆ ನೋಡೋಣ. ಷೋಡಶ ಸಂಸ್ಕಾರಗಳ ಪುಟ ವ್ಯಾಖ್ಯೆ. ಮೊದಲನೇದಾಗಿ ಗರ್ಭಾಧಾನ. ಒಂದು ಉತ್ಕೃಷ್ಟ ಸಂತತಿಗೋಸ್ಕರ ಗರ್ಭಾಶಯದಲ್ಲಿ ವೀರ್ಯ ಸ್ಥಾಪನೆಗಾಗಿ ಮಾಡುವಂತಹ ಸಂಸ್ಕಾರ. ಎರಡನೇದು ಪುಂಸವನ, ಗರ್ಭಸ್ಥ ಶಿಶುವನ್ನು ಪಾವನಗೊಳಿಸುವಂತಹ ಸಂಸ್ಕಾರ. ಮೂರನೇದಾಗಿ ಸೀಮಂತೋನ್ನಯನ, ಗರ್ಭಿಣಿ ಸ್ತ್ರೀಯ ಮನಸ್ಸು ಶಕ್ತವೂ ಪ್ರಸನ್ನವೂ ಆಗಿ ಆಕೆ ಧರಿಸಿದ ಗರ್ಭ ಉತ್ಕೃಷ್ಟವೂ ಆರೋಗ್ಯಪೂರ್ಣವೂ ಆಗಿ ದಿನಂಪ್ರತಿ ವೃದ್ಧಿಯಾಗುವಂತೆ ಮಾಡುವಂತಹ ವಿಧಾನ. ಮುಂದಿನದು ಜಾತಕರ್ಮ. ಶಿಶು ಗರ್ಭದಿಂದ ಹೊರಬಂದಾಗ ಅದನ್ನು ಪ್ರೀತ್ಯಾಧಾರಗಳಿಂದ ಸತ್ಕರಿಸಿ ಸ್ವಾಗತಿಸುವಂತಹ ವಿಧಿ. ಹಾಗೆ ಆನಂತರ ಬರುವಂಥದ್ದು ನಾಮಕರಣ. ಉತ್ತಮ ಪ್ರಜೆಯಾಗಲು ಪ್ರೇರಣೆ ನೀಡುವ ಹೆಸರನ್ನು ನೀಡುವ ಇಡುವ ಸಂಸ್ಕಾರ. ನಿಷ್ಕ್ರಮಣ. ನಿಷ್ಕ್ರಮಣದಲ್ಲಿ ಜನ್ಮ ಪಡೆದ ಗ್ರಹದಿಂದ ಶಿಶುವನ್ನು ಹೊರತಂದು ಬಾಹ್ಯ ಜಗತ್ತನ್ನು ಪ್ರಥಮ ಬಾರಿಗೆ ದರ್ಶನ ಮಾಡುವಂತಹ ವಿಧಿ. ಆನಂತರ ಬರುವಂಥದ್ದು ಅನ್ನಪ್ರಾಶನ. ಶರೀರಕ್ಕೆ ಬಲವನ್ನು ನೀಡುವ ಪುಷ್ಟಿದಾಯಕ ಆಹಾರವನ್ನು ಪ್ರಥಮ ಬಾರಿಗೆ ನೀಡುವಂತಹ ಸಂಸ್ಕಾರ. ಕರ್ಣವೇಧ, ರಕ್ಷಣೆ ಹಾಗೂ ಸೌಂದರ್ಯ ವೃದ್ಧಿಗಾಗಿ ಕಿವಿ ಹಾಗೂ ಮೂಗನ್ನು ಚುಚ್ಚಿ ಆಭರಣವನ್ನು ಧರಿಸುವಂತಹ ಸಂಸ್ಕಾರ. ಆನಂತರದ್ದು ಚೂಡಾಕರ್ಮ. ಶುಚಿ, ಸೌಂದರ್ಯ, ಉತ್ಸಾಹ ವೃದ್ಧಿಗಾಗಿ ಪ್ರಥಮ ಬಾರಿಗೆ ಬಾಲಕನ ಕೂದಲನ್ನು ಕತ್ತರಿಸುವ ವಿಧಿ. ಆನಂತರ ಬರುವಂಥದ್ದು ಅಕ್ಷರಾಭ್ಯಾಸ. ವಿದ್ಯಾರ್ಜನೆಗೆ ಹೆಬ್ಬಾಗಿಲಾಗಿರುವಂತಹ ಲಿಪಿ ಅಥವಾ ಅಕ್ಷರಗಳನ್ನು ಪ್ರಥಮ ಬಾರಿಗೆ ಕಲಿಸುವಂತಹ ಒಂದು ಸಂಸ್ಕಾರ. ಮುಂದೆ ಬರುವಂಥದ್ದು ಉಪನಯನ. ವಿದ್ಯಾರ್ಜನೆಗೆ ಸಮರ್ಥನನ್ನು ಆಗಿ ಮಾಡಿಸುವಂತಹ ಒಂದು ವಿಧಿ. ಆ ನಂತರ ಬರುವಂಥದ್ದು ವೇದಾರಂಭ. ಸಾವಿತ್ರಿ ಅಂದರೆ ಗಾಯತ್ರಿ ಮಂತ್ರದಿಂದ ಆರಂಭಿಸಿ ಸಾಂಗೋಪಾಂಗವಾಗಿ ವೇದ ವಿದ್ಯೆಯನ್ನು ಅರ್ಜಿಸಲು ನಿಯಮಧಾರಣೆ ಮಾಡಿ ಗುರುಕುಲ ಪ್ರವೇಶಿಸುವಂತಹ ವಿಧಿವಿಧಾನ.
ಆನಂತರ ಬರುವಂಥದ್ದು ಗೋದಾನ. ಪ್ರಥಮ ಬಾರಿಗೆ ಗಡ್ಡ ಮೀಸೆಗಳನ್ನು ತೆಗೆದು ವಿದ್ಯೆಯನ್ನು ಧಾರೆ ಎರೆದ ಆಚಾರ್ಯನಿಗೆ ಗೋವನ್ನು ದಾನ ಮಾಡುವಂತಹ ಸಂಸ್ಕಾರ. ಮುಂದೆ ಬರುವಂಥದ್ದು ಸಮಾವರ್ತನ. ಅಧ್ಯಯನ ಪೂರೈಸಿ ಗುರುದಕ್ಷಿಣೆ ನೀಡಿ ಗೃಹಸ್ಥಾಶ್ರಮ ಸ್ವೀಕಾರಕ್ಕಾಗಿ ಗುರುಕುಲದಿಂದ ಸ್ವಗೃಹಕ್ಕೆ ಮರಳುವ ವಿಧಿ. ವಿವಾಹ. ವಿವಾಹದ ಈ ಕ್ರಮ ಉತ್ತಮ ಪ್ರಜೆಯ ಸಂಪಾದನೆಗಾಗಿ ಸಮಾನ ಗುಣಧರ್ಮಗಳುಳ್ಳ ಸ್ತ್ರೀ ಮತ್ತು ಪುರುಷ ವಿಧಿಪೂರ್ವಕವಾಗಿ ಜೊತೆಗೂಡುವಂತಹ ವಿಧಿವಿಧಾನ. ಅಂತ್ಯೇಷ್ಟಿ ಮಾನವನ ಮೃತ ಶರೀರವನ್ನು ವಿಧಿಪೂರ್ವಕವಾಗಿ ದಹನ ಮಾಡಿ ಪ್ರೇತ್ ಪ್ರೇತತ್ವ ನಿವೃತ್ತಿಯ ಮೂಲಕ ಪಿತೃಸಂಗಮದವರೆಗಿನ ವಿಧಿ. ಇನ್ನು ಸಂಸ್ಕಾರದ ಅಂಗಗಳು. ಸಂಸ್ಕಾರಗಳು ವಿಭಿನ್ನವಾಗಿದ್ದರೂ ಅವುಗಳ ಹೋಮಾದಿ ವೈದಿಕ ವಿಧಿಯ ಆಚರಣೆಯಲ್ಲಿ ಏಕಸೂತ್ರವಿದೆ. ಆಯಾ ಸಂಸ್ಕಾರದ ವಿಶಿಷ್ಟ ಕ್ರಿಯೆಯನ್ನು ಹೊರತುಪಡಿಸಿದರೆ ಅನೇಕ ಸಮಾನ ಅಂಶಗಳು ಗೋಚರಿಸುತ್ತವೆ. ಇವು ಸಂಸ್ಕಾರದ ಅಂಗಗಳೆಂದು ಪರಿಗಣಿತವಾಗಿದೆ. ಮೊದಲನೇದಾಗಿ ಸ್ನಾನ ಪವನ. ಪ್ರತ್ಯೇಕ ಸಂಸ್ಕಾರದ ಆರಂಭದಲ್ಲಿ ನೈರ್ಮಲ್ಯಕ್ಕಾಗಿ ಮಾಡುವ ಸ್ನಾನ, ಭಸ್ಮಾದಿ ಸೊಮತ ಲಾಂಛನ ಧಾರಣೆ, ಮಂತ್ರಸ್ನಾನ ಅಂದರೆ ಪ್ರೋಕ್ಷಣಗಳು ಈ ಅಂಗದ ಭಾಗಗಳಾಗಿವೆ. ಆನಂತರ ಬರುವಂಥದ್ದು ಪಂಚಗವ್ಯ ಪ್ರಾಶನ. ನಿಷಿದ್ಧ ಕರ್ಮಾಚರಣೆ, ಅಭಕ್ಷ್ಯ ಭಕ್ಷಣಾದಿಗಳಿಂದ ಉಂಟಾದ ದೋಷ ಪರಿಹಾರಕ್ಕಾಗಿ, ಶರೀರ ಶುದ್ಧಿಗಾಗಿ ಹಾಗೂ ಗ್ರಹ ಶುದ್ಧಿಗಾಗಿ ಸಂಸ್ಕಾರ ಕರ್ಮದ ಆರಂಭದಲ್ಲಿ ಅಭಿಮಂತ್ರಿತವಾದ ದರ್ಬೆಯ ಕೂರ್ಚದಿಂದ ಆಲೋಡನೆಗೊಂಡಂತಹ ಗೋಮೂತ್ರ, ಗೋಮಯ, ಗೋಕ್ಷೀರ, ಗೋವಿನ ಮೊಸರು, ಗೋವಿನ ತುಪ್ಪಗಳ ಯುಕ್ತ ಮಿಶ್ರಣ ಪಂಚಗವ್ಯದ ಪ್ರಾಶನ ಹಾಗೂ ಸೇಚನ ಕೂಡ ಸಂಸ್ಕಾರದ ಒಂದು ಅಂಗ. ಅನಂತರ ಬರುವಂಥದ್ದು ಗಣಪತಿ ಪೂಜೆ. ಪ್ರಾರಂಭಿಸುವಂತಹ ಸಂಸ್ಕಾರ ಕರ್ಮ ನಿರ್ವಿಘ್ನವಾಗಿ ಪರಿಸಮಾಪ್ತಿಯಾಗಲು ವಿಘ್ನ ವಿನಾಶಕ ಗಣಪತಿಗೆ ಅಧಿವಂದನೆ ಅಥವಾ ಪೂಜೆ. ಪುಣ್ಯಾಹ. ಪುಣ್ಯಾಹದಲ್ಲಿ ಆಚರಿಸುವಂತಹ ಸಂಸ್ಕಾರದ ಶಾಂತಿ, ತುಷ್ಟಿ, ಪುಷ್ಟಿ, ಅಭಿ ಅಭ್ಯುದಯಕ್ಕಾಗಿ ಆಚಾರ್ಯರಿಂದ ಮಾಡಲ್ಪಡುವಂತಹ ಸ್ವಸ್ತಿವಾಚನ ಇದು. ಮುಂದಿನದು ನಾಂದಿ. ಅರ್ಘ್ಯ ಪಾದ್ಯಗಳಿಂದ ಪಿತೃ ಪಿತಾಮಹಾದಿ ಮೂರು ತಲೆಮಾರಿನ ಪೂರ್ವಜರನ್ನು ಶ್ರದ್ಧಾಪೂರ್ವಕವಾಗಿ ಸ್ಮರಿಸುವ ಮೂಲಕ ಕರ್ಮದ ವಿದ್ಯುಕ್ತ ಆರಂಭವೇ ಈ ನಾಂದಿ ಸಮಾರಾಧನೆ. ಕುಲದೇವತಾ ಸ್ಥಾಪನಾ. ಕರ್ತೃವಿನ ಕುಲದೇವತೆಯ ಸ್ಥಾಪನೆ, ಪೂಜೆ ಹಾಗೂ ಕಾರ್ಯಸಿದ್ಧಿಗೋಸ್ಕರ ಪ್ರಾರ್ಥನೆ. ಪ್ರತಿಸರಬಂಧ. ಉದ್ದಿಷ್ಟ ಕರ್ಮಾಚರಣೆ, ಫಲಪ್ರಾಪ್ತಿ ಮುಂತಾದವುಗಳಲ್ಲಿ ದುಷ್ಟಶಕ್ತಿಗಳಿಂದ ಉಂಟಾಗುವ ಅಡಚಣೆ, ತೊಂದರೆಗಳಿಂದ ರಕ್ಷೆ ಪಡೆಯಲು ಮತ್ತು ಸರ್ವ ಅಮಂಗಲ ನಿವಾರಣೆಗಾಗಿ ಆಚಾರ್ಯರು ಮತ್ತು ಋತ್ವಿಜರಿಂದ ಕರ್ತೃವಿನ ಕೈಗೆ ಮಂತ್ರಘೋಷದೊಡನೆ ಕಟ್ಟಲ್ಪಡುವಂತಹ ರಕ್ಷಾಬಂಧನ. ಆನಂತರ ಪ್ರಧಾನ ಸಂಕಲ್ಪ.
ಆಚರಿಸಲಿಕ್ಕೆ ಇರುವಂತಹ ಕರ್ಮದಿಂದ ಪ್ರಾಪ್ತವಾಗುವ ಫಲದ ಸಿದ್ಧಿಯನ್ನು ಬಯಸಿ ಪರಮೇಶ್ವರ ಪ್ರೀತ್ಯರ್ಥವಾಗಿ ಕರ್ತೃವು ಆ ಕರ್ಮದ ಆಚರಣೆಗೆ ಪ್ರತಿಜ್ಞಾಬದ್ಧನಾಗುವುದು. ಮುಂದಿನದ್ದು ಋತ್ವಿಗ್ವರಣ. ಕರ್ಮವನ್ನು ವಿಧಿಪೂರ್ವಕವಾಗಿಯೂ ದೋಷರಹಿತವಾಗಿಯೂ ನಡೆಸಿಕೊಡುವಂತೆ ಆಚಾರ್ಯರಲ್ಲಿ ಪ್ರಾರ್ಥನೆ. ಅನಂತರದ್ದು ಕಲಶ ಸ್ಥಾಪನೆ. ಆಯಾಯ ಕರ್ಮಾಚರಣೆಗೆ ಉಕ್ತವಾದ ದೇವತೆ ಹಾಗೂ ಪ್ರತ್ಯಾದಿ ದೇವತೆಗಳನ್ನು ಆರಾಧನೆ ಮಾಡಲು ಮಂಡಲ, ಪೂರ್ಣಫಲ, ವಸ್ತ್ರ, ಜಲದಿಂದ ಕೂಡಿದ ಕಲಶ ನಿರ್ಮಾಣ, ಆವಾಹನೆ ಮತ್ತು ಪೂಜೆ. ಮುಂದಿನದ್ದು ಅಗ್ನಿ ಪ್ರತಿಷ್ಠೆ. ಆಯಾಯ ಸಂಸ್ಕಾರ ಕರ್ಮಕ್ಕೆ ಉಕ್ತವಾದ ಸಮಿತ್ತು ಆಜ್ಯ ದ್ರವ್ಯಾದಿಗಳನ್ನು ತತ್ತದ್ದೇವತೆಗಳಿಗೆ ತಲುಪಿಸುವಂತಹ, ದೇವತೆಗಳಿಗೂ ಮನುಷ್ಯರಿಗೂ ಮಧ್ಯವರ್ತಿಯಾದ ಹವ್ಯವಾಹನನಾದ ಅಗ್ನಿಯನ್ನು ಪ್ರಜ್ವಲಿಸುವಂತೆ ಮಾಡುವಂಥದ್ದು. ಪ್ರಧಾನ ಹೋಮ. ಆಯಾಯ ಸಂಸ್ಕಾರಾಚರಣೆಗೆ ಉಪಯುಕ್ತವಾದ ಮಂತ್ರಗಳಿಂದ ಉಕ್ತವಾದ ದ್ರವ್ಯಗಳನ್ನು ಸ್ವಾಹಾಕಾರಯುಕ್ತವಾಗಿ ಕುಂಡದಲ್ಲಿ ಪ್ರತಿಷ್ಠಾಪಿತವಾದ ಅಗ್ನಿಗೆ ಸಮರ್ಪಿಸುವುದು. ಮುಂದಿನದು ಪುಣ್ಯಾಹುತಿ. ಆಚರಿತ ಕರ್ಮದ ಸಿದ್ಧಿಗಾಗಿ ಅವಶಿಷ್ಟ ಆಜ್ಯವನ್ನು ಸಂ ಸಮಂತ್ರಕವಾಗಿ ಅಗ್ನಿಗೆ ಸಮರ್ಪಿಸುವ ಮೂಲಕ ಹೋಮ ಸಮಾಪ್ತಿ ಮಾಡುವಂಥದ್ದು. ಅತಿಥಿ ಸತ್ಕಾರ. ಕರ್ಮಾಚರಣೆಗೆ ಆಗಮಿಸಿದ ಋತ್ವಿಜರು, ಸುಮಂಗಲಿಯರು ಹಾಗೂ ಬಂಧು ಬಾಂಧವರಿಗೆ ಮೃಷ್ಟಾನ್ನ ಭೋಜನದ ಸತ್ಕಾರ. ದಕ್ಷಿಣೆ. ಆಚರಿತ ಕರ್ಮದ ಸಾಂಗತಾ ಸಿದ್ಧಿಗಾಗಿ ಅದನ್ನು ಆಚರಿಸಲು ನಿರ್ದೇಶನ ಸಹಕಾರಗಳನ್ನು ಇತ್ತ ಆಚಾರ್ಯರು ಹಾಗೂ ಋತ್ವಿಜರಿಗೆ ನೀಡುವ ಸಂಭಾವನೆ, ವಸ್ತ್ರಾದಿದಾನ ಹಾಗೂ ಫಲ ಸಮರ್ಪಣೆ. ಆಶೀರ್ವಾದ. ಇದರಲ್ಲಿ ಆಚರಿತ ಕರ್ಮದ ಸಫಲತೆಗಾಗಿ ಆಚಾರ್ಯರು, ಋತ್ವಿಜರು, ಗುರು ಹಿರಿಯರು ಹಾಗೂ ಬಂಧು ಬಾಂಧವರಿಂದ ಪಡೆಯುವಂತಹ ಒಂದು ಶುಭ ಹಾರೈಕೆ. ಇನ್ನು ಇದರ ಪೂರ್ವ ಸಿದ್ಧತೆ ಬಗ್ಗೆ ಮಾತಾಡೋಣ. ಯಾವುದೇ ಕರ್ಮಾಚರಣೆಯ ಯಶಸ್ಸು ಅದರ ಪೂರ್ವ ಸಿದ್ಧತೆಯನ್ನು ಅವಲಂಬಿಸಿ ಇರುತ್ತದೆ. ಕರ್ಮಾಚರಣೆಯನ್ನು ದೋಷರಹಿತವಾಗಿ ನಿರ್ವಹಿಸಿಕೊಡಬಲ್ಲ ಋತ್ವಿಜರ ಆಮಂತ್ರಣ, ಅನಂತರ ಸಮಿತ್ತು, ಆಜ್ಯ, ಧಾನ್ಯ, ಫಲಾದಿಗಳ ಸಂಗ್ರಹ, ಆಯಾಯ ಕರ್ಮಾಚರಣೆಗೆ ಬೇಕಾದ ವಿಶಿಷ್ಟ ವಸ್ತುವಿನ ಸಂಪಾದನೆ ಮುಂತಾದವು ಈ ಪೂರ್ವಸಿದ್ಧತೆಯಲ್ಲಿ ಸೇರಿಕೊಂಡಿರ್ತದೆ. ಇಂತಹ ಪೂರ್ವ ಸಿದ್ಧತೆಯಾಗದೆ ಉದ್ದಿಷ್ಟ ಕರ್ಮ ನಿರ್ದಿಷ್ಟ ಕಾಲ ಅಥವಾ ಮುಹೂರ್ತದಲ್ಲಿ ಸಂಪನ್ನವಾಗಲಾರದು. ಕರ್ಮಾಚರಣೆಯಲ್ಲಿ ಶ್ರದ್ಧೆ ಮಾತೆಯಾದರೆ ಈ ಪೂರ್ವಸಿದ್ಧತೆ ಪಿತೃಸ್ಥಾನವನ್ನು ಅಲಂಕರಿಸುತ್ತದೆ. My dear friends, ಮುಂದಿನ ವಿಡಿಯೋದ ಮೂಲಕ ಷೋಡಶ ಸಂಸ್ಕಾರಗಳ ಬಗ್ಗೆ ಇನ್ನಷ್ಟು ಮಾಹಿತಿಯೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತಾನೆ. ಅಲ್ಲಿಯವರೆಗೆ ಧನ್ಯವಾದಗಳು. Please take care, have a good day. Jai Shivashakti, Jai Mahakali, Jai Shrikrishna. Shrikrishna ಅರ್ಪಣಮಸ್ತು. Thank you.